2G ಮತ್ತು 3G ಬಳಕೆದಾರರಿಗೆ ಜಿಯೋದಿಂದ ಗುಡ್‌ನ್ಯೂಸ್. ಸಿಮ್ಗೆ ನೆಟ್ವರ್ಕ್ ಸಿಗ್ತಿಲ್ಲ ಅಂತ ಕಿರಿಕಿರಿ ಆಗ್ತಿದ್ರೆ ಅಂತಹ ಸಮಸ್ಯೆಗೆ ಮುಕ್ತಿ ನೀಡಲು ಜಿಯೋ ಭರ್ಜರಿ ಪ್ಲಾನ್ ಮಾಡಿಕೊಂಡಿದೆ. ಆ ಹೊಸ ಪ್ಲಾನ್ ನೋಡೋಣ ಬನ್ನಿ. ನಿಮ್ಮ ಬಳಿ ಜಿಯೋ ಸಿಮ್ ಇದೆಯಾ? ಈ ಸಿಮ್ ಫೀಚರ್ ಫೋನ್ಗಳಿಗೆ ವರ್ಕ್ ಆಗುತ್ತಿಲ್ಲವೇ? ನಿಮ್ಮ ಬಳಿ ಇರುವ ಫೀಚರ್ ಫೋನ್ನಲ್ಲಿ ಜಿಯೋ ಇಂಟರ್ನೆಟ್ ಸಿಗುತ್ತಿಲ್ಲವೇ? ಇದರ ಕಿರಿಕಿರಿಯಿಂದ ಗ್ರಾಹಕರನ್ನ ಮುಕ್ತರನ್ನಾಗಿ ಮಾಡಲು ಜಿಯೋ ಭರ್ಜರಿ ಪ್ಲಾನ್ ಮಾಡಿಕೊಂಡಿದೆ. ಈ ಮೂಲಕ ಬಳಕೆದಾರರಿಗೆ ತಮ್ಮ ಕಂಪನಿಯ ಫೀಚರ್ ಫೋನ್ ಅನ್ನೇ ಕಡಿಮೆ ಬೆಲೆಯಲ್ಲಿ ನೀಡಲು ಸಜ್ಜಾಗಿದೆ. ಜಿಯೋ ಭಾರತದಲ್ಲಿ ಹೊಸ ಫೋನ್ ಅನ್ನ ಬಿಡುಗಡೆ ಮಾಡಿದೆ. ಜಿಯೋ ಭಾರತ್ J1 4G ಭಾರತೀಯ ಮಾರುಕಟ್ಟೆಯಲ್ಲಿ ಸದ್ದು ಮಾಡುತ್ತಿವೆ. ಕಳೆದ ವರ್ಷವಷ್ಟೇ ಕಂಪನಿಯ ಜಿಯೋ ಭಾರತ ಸರಣಿಯ ಫೋನ್ಗಳನ್ನ ಪರಿಚಯಿಸಿತ್ತು. ಈಗಾಗಲೇ ಮಾರುಕಟ್ಟೆಯಲ್ಲಿ ಈ ಕಂಪನಿಯ ಫೋನ್ಗಳು ರಿಲೀಸ್ ಆಗಿದ್ದು ಗ್ರಾಹಕರಿಗೆ ಹತ್ತಿರವಾಗಿದೆ. ದೇಶದ 2G ಮತ್ತು 3G ಗ್ರಾಹಕರಿಗೆ Jio Bharat 4G mobile ವರದಾನವಾಗಿ ಬಂದಿದೆ. 2G ಮತ್ತು 3G ಬಳಸುವಂತ 1 ಕೋಟಿಗೂ ಹೆಚ್ಚು ಗ್ರಾಹಕರು ಜಿಯೋ ಭಾರತ್ ಮೂಲಕ 4G ನೆಟ್ವರ್ಕ್ಗೆ ಸಂಪರ್ಕ ಹೊಂದಿದ್ದಾರೆ. 1,000 ರೂಪಾಯಿಗಿಂತ ಕಡಿಮೆ ಬೆಲೆಯ ಮೊಬೈಲ್ ವಿಭಾಗದ 50%ರಷ್ಟು ಪಾಲನ್ನ ಜಿಯೋ ಭಾರತ್ ತನ್ನದಾಗಿಸಿಕೊಂಡಿದೆ. ಇತ್ತೀಚೆಗೆ ಬಿಡುಗಡೆಯಾದ ರಿಲಯನ್ಸ್ ವಾರ್ಷಿಕ ವರದಿಯಲ್ಲಿ ಈ ಅಂಶ ತಿಳಿದು ಬಂದಿದೆ. ಜಿಯೋ ಭಾರತ್ ಮೊಬೈಲ್ನಿಂದಾಗಿ 2G ಮತ್ತು 3ಜಿಯಿಂದ 4Gಗೆ ಬದಲಾಯಿಸುವ ಗ್ರಾಹಕರ ಸಂಖ್ಯೆಯು ವೇಗವಾಗಿ ಹೆಚ್ಚುತ್ತಿದೆ ಮತ್ತು ದೇಶದಲ್ಲಿ ಡಿಜಿಟಲ್ ವಿಭಜನೆಯನ್ನ ಕಡಿಮೆ ಮಾಡುವುದಕ್ಕೆ ಸಹಾಯ ಮಾಡುತ್ತಿದೆ. ಸುಮಾರು 25 ಕೋಟಿ ಗ್ರಾಹಕರು ಇನ್ನು ಫೀಚರ್ ಫೋನ್ಗಳನ್ನ ಬಳಸುತ್ತಿದ್ದಾರೆ. ಜಿಯೋ ಭಾರತ್ ಮೊಬೈಲ್ನ ವೈಶಿಷ್ಟ್ಯಗಳೇನು? ಈ ಹೊಸ ಫೀಚರ್ ಫೋನ್ನಲ್ಲಿ ನೀವು 2.8 ಇಂಚಿನ ಡಿಸ್ಪ್ಲೇಯನ್ನ ಪಡೆಯುತ್ತೀರಿ. ಇದರಲ್ಲಿ 2500 ಮಿಲಿ ಆಂಪಿಯರ್ ಅವರ್ನ ಬ್ಯಾಟರಿ ನೀಡಲಾಗಿದೆ. ಈ ಹೊಸ ಫೀಚರ್ ಫೋನ್ನಲ್ಲಿ ನೀವು ಜಿಯೋ ಸಿನಿಮಾದ ಆನಂದವನ್ನ ಪಡೆಯಬಹುದು. ಇದರೊಂದಿಗೆ ನೀವು ಜಿಯೋ ಟಿವಿ ಸಹ ನೋಡಬಹುದು. ಈ ಎರಡು ಆಪ್ಗಳ ಸಹಾಯದಿಂದ ನೀವು ಸಾಕಷ್ಟು ಮನರಂಜನೆಯನ್ನ ಪಡೆಯಬಹುದು. ಜಿಯೋ ಈ ಫೋನ್ನಲ್ಲಿ 23 ಭಾಷೆಗಳನ್ನ ಬೆಂಬಲಿಸಿದೆ. ಜಿಯೋ ಭಾರತ್ ಮೊಬೈಲ್ನ ಬೆಲೆ ಎಷ್ಟು? ಜಿಯೋ ಭಾರತ ಸರಣಿಯ ಈ ಫೋನನ್ನ ಭಾರತದಲ್ಲಿ ರೂಪಾಯಿ 1799 ಬೆಲೆಗೆ ಲಾಂಚ್ ಮಾಡಿದೆ. ಇದರಲ್ಲಿ ನೀವು ಬ್ಲ್ಯಾಕ್ ಹಾಗೂ ಗ್ರೇ ಬಣ್ಣದ ಆಯ್ಕೆಯನ್ನ ಪಡೆಯುತ್ತೀರಿ. ನೀವು ಇ-ಕಾಮರ್ಸ್ ವೆಬ್ಸೈಟ್ ಅಮೆಜಾನ್ನಿಂದ ಜಿಯೋ ಭಾರತ್ J1 ಅನ್ನ ಖರೀದಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.